ಕಬಡ್ಡಿ ಕಾಡು ಉಂಟು, ಮಸ್ತ್ ಉಂಟು ಇಲ್ಲಿ.
ಸುತ್ತ ಕಾಡೆ.
ಅದೇ
ಅದು ಶುಗರ್ದು ಹಿಂಗೆ ಇಡೋದಲ್ಲ ಅದು ಇದ್ರೊಳಗೆ.
ಹಾಂ, ಹಿಂಗೆ ಏನಾದ್ರು ಒಂದು ಸ್ವಲ್ಪ ಕ ಏನಾದರೂ ಇದನ್ನ ಹಾಕಿ ಕಡ್ಡಿ ಏನಾದರೂ ಹಾಕಿಟ್ರೆ ಒಳಗಡೆ ಬಿದ್ದು ಸಾಯೋದಿಲ್ಲ ಅಂತ ಇದು ಮಾಡೋದು.
ಈಗ ಇಟ್ಟಿದ್ದೀರಲ್ಲ. ಹಾಂ ಹೌದು.
ಹ್ಞೂ ಈ ಥರ ಇದ್ದಿದ್ರೆ ರಫ್ ಇರುತ್ತೆ, ಹೊತ್ತು ಬರ್ತವೆ.
ಹಾಂ
ತೀರಾ ಹಿಂಗೆ ಸ್ಮೂತ್ ಇದ್ದಿದ್ದು ನೈಸ್ ಇದ್ದಿದ್ದಾದರೆ ಹಾಂ ಸ್ವಲ್ಪ ಹೊತ್ತು ಬರ್ಲಿಕ್ಕೆ ಕಷ್ಟ.
ಹಾಂ, ಅದು ಕಷ್ಟ ಆಗ್ತದೆ. ಹೊಡಿತದಲ್ಲ ಇದು,
ಕಡಿಮೆ ಅಷ್ಟು ಅಷ್ಟು ಅಷ್ಟೇನು ಇದಲ್ಲ, ತೀರಾ ಜಾಸ್ತಿ ಇದು ಮಾಡಲ್ಲ.
ಚುಚ್ಚುದು ಚುಚ್ಚುದು. ಹಾಂ
ರಾಣಿಯಲ್ಲೇ ಇದೆ ನೋಡಿ, ಫಸ್ಟ್ ಇದ್ರಲ್ಲೇ ಕಾಣುತ್ತೆ. ಇದೇ ರಾಣಿ.
ಹೌದಲ್ಲ.
ಹ್ಞೂ ಇದೇ ರಾಣಿ.
ಹಾಂ, ಈಗ ಅದನ್ನೇ ತೆಗೆಯುದಾ?
ಹಾಂ, ಅದನ್ನೇ ಈಗ ನಿಮ್ಗೆ ಕೊಡೋದೆ. ಅಂದರೆ ರಾಣಿ ಇರಲೇಬೇಕು ನಿಮಗೆ ಕೊಡೋ ಇದರಲ್ಲಿ.
ಪಾಲು ಮಾಡ್ಬೇಕಾ ರಾಣಿನ?
ಹಾಂ, ಅಂದರೆ ಈಗ ನಾವು ಯಾರಿಗಾದ್ರು ಸೇಲ್ ಮಾಡ್ಬೇಕಂತಂದರೆ
ಅಲ್ಲಿ ನಿಮ್ಗೆ ಹೆಂಗೆ ಗೊತ್ತಾಯ್ತು ಅದು ರಾಣಿ ಅಲ್ಲಿ ಫಸ್ಟಿಗೆ ಫ್ರೇಮ್ ಆಗಿತ್ತು ಅಂತ?
ಹಾಗೇನು ಗೊತ್ತಿಲ್ಲ, ಅದು ಬೈ ಬೈ ಚಾನ್ಸ್ ಸಿಕ್ಕಿದೆ ಅದು.
ಗೆಸ್ ಮಾಡಿದಷ್ಟೇ. ಹಾಂ, ಬಾಕಿ ಲಕ್ಕಿಗೆ ಸಿಕ್ಕಿದೆ.
ಹಾಂ, ಲಕ್ಕಿ ಸಿಕ್ಕಿರೋದಷ್ಟೇ. ಕೆಲವೊಂದು ಸಲ ಹುಡುಕಿ ಹುಡುಕಿ ಸಾಯ್ಬೇಕದು, ಸಿಗೋದೇ ಇಲ್ಲ ಎಷ್ಟು ಇದು ಮಾಡ್ರು.
ಹಾಂ, ಈಗ ಹೋಯ್ತದು ಆಲ್ರೆಡಿ,
ಹಾಂ, ಎಲ್ಲೋ ಬೇರೆ ಕಡೆ ಹೋಯ್ತದು, ಓಡಾಡ್ತಾ ಇರ್ತದೆ ಅಲ್ಲೇ ಅಲ್ಲೇ.
ಬಟ್ ಅದೇ ಫ್ರೇಮಲ್ಲೇ ಇರ್ತದಲ್ಲ.
ಹಾಂ, ಇವಾಗ ಇಲ್ಲೇ ಇರ್ತದೆ, ಎಲ್ಲ ಅಲ್ಲೇ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು. ಹಾಂ ಹಾಂ ಇಲ್ಲಿ ಬಂತು, ಮೇಲೆ ಬಂತು.
ಹಾಂ, ಅಲ್ಲಿ ಉಂಟಲ್ಲ ಅದು. ದೊಡ್ಡ ಜೇನ್ಗಿಂತ ಅಷ್ಟು ದೊಡ್ಡದಿರೋದಿಲ್ಲ ಇದು.
ಹಾಂ ಹಾಂ
ದೊಡ್ಡ ಜೇನು ಭಾಳ ದೊಡ್ಡ ಇರ್ತದೆ ಅದು.
ಹಾಂ ಹಾಂ
ನಮ್ಮ ಮನೆ ಹತ್ರ ಹಾಕಿದ್ದು ಒಂದು ಸಲ. ಈಗೇನು ಒಂದು ಒಂದು ಫಸ್ಟ್ ಫ್ರೇಮ್ ಹಾಕ್ಕೊಳ್ಳೋದಾ ಹಿಂಗೆ?
ಇಲ್ಲ, ನಾಲ್ಕು ಫ್ರೇಮಿಗೆ ಹಾಕಿ ನಿಮಗೆ ಅಂದರೆ ಬಾಕ್ಸ್ ಫುಲ್ ಆಗೋಷ್ಟು ನೊಣ ಆಗಬೇಕಲ್ಲ, ಆ ಟೈಪ್ ಹಾಕೋದು.
ಹ್ಞೂ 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 ಹ್ಞೂ
ಅದು ಒಂದು ಫ್ರೇಮು ಸೈಜ್ ಸ್ವಲ್ಪ ಡಿಫ್ರೆನ್ಸ್ ಇದೆ, ಅದು ನಾನು ಮೊದಲೇ ಇದು ಮಾಡಲಿಲ್ಲ. ರಾಣಿನೂ ಅದರಲ್ಲೇ ಇತ್ತು, ಇಲ್ಲಾಂದರೆ ಆ ಫ್ರೇಮ್ನ ಇಟ್ಕೊ ಇಲ್ಲೇ ಇಟ್ಕೊಳ್ಬೋದಿತ್ತು.
ಹೌದಲ್ಲ.
ಹ್ಞೂ
ಈಗ ಅದು ಅಂದರೆ ರಾಣಿ ಅಷ್ಟು ತೆಗ್ದು ಇಡ್ಲಿಕ್ಕೆ ಆಗೋದಿಲ್ಲಲ್ಲ ಹಂಗೆ ಮಾಡಿ.
ಹಾಂ, ರಾಣಿ ಅಷ್ಟೇ ತೆಗೆದ್ರೆ ಸ್ವಲ್ಪ ಇದಾಗ್ತದೆ. ನೆಕ್ಸ್ಟ್ ಟೈಮ್ ಅದನ್ನ ಚೇಂಜ್ ಮಾಡ್ಕೊಳ್ಬೋದು ಅದನ್ನ.
ಈಗ ಎಷ್ಟು ಫ್ರೇಮ್ ಹಾಕಿ ಹಾಕೋದು ನೀವು?
ಇವಾಗ ಇಷ್ಟು ಫುಲ್ ನೊಣ ಇದ್ದರೆ ನಾಲ್ಕು ಫ್ರೇಮ್ ಹಾಕಿದ್ರೆ ಸಾಕಾಗ್ತದೆ.
ಹಾಂ ಹಾಂ ಅಂದರೆ ಅಂದರೆ ಇವನು ಪಾಲ್ ಮಾಡೋದು ನೋಡ್ಕೊತಂತೆ, ವೀಡಿಯೋ ಮಾಡ್ಕೊತಂತೆ ಸ್ವಲ್ಪ.
ಅಂದರೆ ಕಡಿಮೆ ಇದ್ದರೆ ಹಾಂ ಇದು ಇದೇ ಟೈಪು ಪಾಲ್ ಮಾಡೋದಂದ್ರೆ ಅದೇ ಟೈಪು.
ಹಾಂ ಹೌದೌದು.
ಇವಾಗ ನಾನು ನಿಮ್ಗೆ ಹಾಕ್ಕೊಡ್ತೀನಲ್ಲ, ಈಗ ನಾನು ಡಿವೈಡ್ ಮಾಡಿ ಹಾಕ್ಕೊಡ್ತಾ ಇರೋದು.
ಅದೇ ಪಾಲ್ ಮಾಡಿದರೆ ಮಾಡಿದ್ರೆ ಮಾಡ್ತಿದ್ರಲ್ಲ.
ಹಾಂ, ಈಗ ಅದರಲ್ಲೇ ಒಂದು ಆರು ಫ್ರೇಮ್ಗಿಂತಲೂ ಜಾಸ್ತಿ ಆಗೋಷ್ಟೇ ಹುಳ ಇದ್ದಾವೆ ಈಗ ಈ ಪೆಟ್ಟಿಗೆಯಲ್ಲಿ. ಇದು ಏಳು ಫ್ರೇಮ್ ಪೆಟ್ಟಿಗೆ, ಆರು ಫ್ರೇಮ್ ಆಗೋಷ್ಟು ಹುಳ ಇದ್ದಾವೆ ಇವಾಗ ಅದರಲ್ಲಿ.
ಹಾಂ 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 ಅಂದರೆ ರಾಣಿ ಕಡೆಗೆ ಒಂದು ಸ್ವಲ್ಪ ಬ್ರೂಡರ್ ಅದೆಲ್ಲ ಹಾಕ್ತೀರಾ?
ಹಾಂ ಹ್ಞೂ
ಇದರಲ್ಲಿ ಬ್ರೂಡರ್ ಯಾವುದು ಮತ್ತು ಇದನ್ನು ಹನಿ ಯಾವುದು ಗೊತ್ತಾಗ್ತದಾ?
ಇವಾಗ ಹನಿ ಇಲ್ಲ ಇದರಲ್ಲಿ, ಎಲ್ಲ ಎಲ್ಲ ಬ್ರೂಡು.
ಹಾಂ, ಬ್ರೂಡರ್ ಉಂಟಾ?
ಇದು ಒಂದು ಫುಲ್ ಬ್ರೂಡೇ ಇರೋದು. ಅದು ಹನಿ ಚಂಬರೇ ಇಟ್ಟಿಲ್ಲ.
ಮೊಟ್ಟೆ ಉಂಟಾ ಇದರಲ್ಲಿ?
ಹಾಂ, ಇದ್ರಲ್ಲಿ ಮೊಟ್ಟೆ ಇದೆ ಇಲ್ಲಿ.
ಏ ಕಾಟಿಕ ತುಜು ಹೊಡಿದು.
ಇವೆಲ್ಲ ಲಾರ್ವಾ. ಇಲ್ಲಿ ಕಡ್ಡಿ ಮೊಟ್ಟೆ ಇದೆ ಸಣ್ಣ ಸಣ್ಣಕ್ಕೆ, ಈ ಅಕ್ಕಿ ಥರ ಕಾಣೋದು.
ದೊಡ್ಡ. ಹಾಂ ಹಾಂ ಹಾಂ
ಇದೆಲ್ಲ ಲಾರ್ವಾ ಸ್ಟೇಜಲ್ಲಿದೆ. ಇದು ಹೊಸದಾಗಿ ಬೆಳೆಸ್ತಾ ಇರೋದು, ಮತ್ತೆ ಮೊಟ್ಟೆ ಇಡ್ತಾ ಹೋಗುತ್ತೆ ಅದು.
ಹೌದಲ್ಲ, ಲಾರ್ವ ಲಾರ್ವ ಎಲ್ಲ ಉಂಟು.
ಇದು ಇಲ್ಲಿದೆ ನೋಡ್ರಿ ಇದ್ರೊಳಗಡೆ ಹಿಂಗೆ.
ಹಾಂ, ಹಂಗಲ್ಲ, ಸಣ್ಣ ಸಣ್ಣದು ವೈಟ್ ಕಲರ್ ಬ್ಲಾಕ್ ಆಗಿದ್ದೆಲ್ಲ.
ಹಾಂ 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 ಅದು ಹನಿ ಇವಾಗ ಇದೆ, ಇದಿಷ್ಟು ಹೌದು, ಇದು ಇದು ಹೌದು ಹನಿ ಇರೋದು.
ಹನಿ ಎಲ್ಲ ಕಾಣ್ತಾ ಇಲ್ಲ, ಇದೆಲ್ಲ ಲಾರ್ವಾನೇ.
ಇವಾಗ ಇವು ಕುಡಿತಾ ಇದ್ದಾವಲ್ಲ, ಇದು ಹನಿ ಇದೆ.
ಹಾಂ, ಅದೇ ಅದೇ. ಹಾಂ, ತೆಗಿಲಿಕ್ಕಾಗಲ್ಲ.
ಆದರೆ ಅದು ನಮ್ಗೆ ತೆಗಿಲಿಕ್ಕಾಗಲ್ಲ. ಹಾಂ, ಅದು ಇವಾಗ ಹಾಂ ಸೂಪರ್ ಇಟ್ಟಿಲ್ಲ ಇನ್ನು ಇದಕ್ಕೆ,
ಸೂಪರಲ್ಲಿ ಎಷ್ಟು ತಕ್ಕೋಬೇಕು. ಕರೆಕ್ಟ್ ಕಾಣಲ್ಲ ರೀ ವಿಡಿಯೋ. ಹ್ಞೂ, ನೀಟಾಗಿ ಕಾಣಲ್ಲ.
ಸೂಪರು ಇನ್ನೂ ಇಟ್ಟಿಲ್ಲ.
ಅಂದರೆ ಅವ್ರು ಪಾಲ್ ಮಾಡೋದು ವಿಡಿಯೋ ಮಾಡ್ಕೊತಾರಂತೆ.
ಹಾಂ, ಸೀಸನ್ ಬರಬೇಕು, ಸೀಸನ್ ಸೂಪರ್ ಇಡಲಿಕ್ಕೆ. ಮೂರು ಫ್ರೇಮ್ ಆಯ್ತಲ್ಲ, ಇನ್ನೊಂದು ಫ್ರೇಮ್ ಹಾಕಿದ್ರೆ ಕರೆಕ್ಟಾಗಿ ನಾಲ್ಕು ಫ್ರೇಮ್ ಆಯ್ತು. ಇದ್ರಲ್ಲಿ ಫುಲ್ ಇದೆ ಹುಳಗಳು.
ಹಾಂ, ಅಂದರೆ ಹಿಂಗೆ ಇಂದು ಬ್ರೂಡರ್ ಅಂತ ಎಂತಿಲ್ಲ, ಒಟ್ಟು ಒಟ್ಟು ನಿಮ್ಮ ರಾಣಿ ಜೊತೆ ಒಂದು ಮೂರು ಫ್ರೇಮ್, ಒಂದು ಮೂರು ಫ್ರೇಮ್ ಹಾಕೋದು.
ಇಲ್ಲ ಇಲ್ಲ, ರಾಣಿ ಜೊತೆ ಪಾಲ್ ಮಾಡಿ ಇವಾಗ. ಹಾಂ,
ಈಗ ಇದರಲ್ಲಿ ಹೊಸ ರಾಣಿ ಆಗ್ತದೆ ಈಗ ಮಾಡ್ಕೊತದ.
ಇದ್ರಲ್ಲಿ ಮಾಡ್ಕೊಳ್ತಾವೆ ಅವು, ಹೊಸ ರಾಣಿ ಮಾಡ್ಕೊಳ್ತವೆ. ಇದ್ರಲ್ಲಿ ಫುಲ್ ಮೊಟ್ಟೆ ಕಾಣ್ತದೆ ನೋಡಿರಿ, ಹೊಸದಾಗಿದ್ದ ಕೇರಿ.
ಹಾಂ,
ಇದರೆಲ್ಲ ಒಂದೇ ಶೇಪ್ ಉಂಟಲ್ಲ ಹಿಂಗೆ, ಒಳಗಡೆ ಒಳಗಡೆ ಎಲ್ಲ ಕಾಣ್ತದೆ ನೋಡಿ.
ಮೊಟ್ಟೆ ಎಲ್ಲ ಉಂಟು ಇದರಲ್ಲಿ. ಹಾಂ, ಖಾಲಿ ಉಂಟಲ್ಲ ಅದೆಲ್ಲ, ಇದೇನಾ?
ಇಲ್ಲ ಇಲ್ಲ, ಒಳಗಡೆ ಇದೆ ನೋಡಿ ಅದ್ರಲ್ಲಿ ಅದ್ರಲ್ಲಿ ಒಳಗಡೆ ಅಕ್ಕಿ ಕಾಳು ಥರ ಕಾಣುತ್ತಲ್ಲ ಚಿಕ್ಕದಾಗಿ.
ಹಾಂ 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 ಹಾಂ, ಕಡ್ಡಿ ಮೊಟ್ಟೆ, ಕಡ್ಡಿ ಮೊಟ್ಟೆ.
ಹಾಂ, ಕಡ್ಡಿ ಮೊಟ್ಟೆ ಅದೆಲ್ಲ ಫುಲ್ಲು ಕಡ್ಡಿ ಮೊಟ್ಟೆ ಅದು.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವೆಲ್ಲ ಇನ್ನು ಎರಡು ದಿನದಲ್ಲಿ ಅದೆಲ್ಲ ಲಾರ್ವಾ ಸ್ಟೇಜಿಗೆ ಹೋಗ್ತದೆ.
ಹಾಂ ಹಾಂ ಹಾಂ, ಅಂದರೆ ಕೆಳಗಡೆ ಹೆಂಗಿದು?
ಅದೆಲ್ಲ ಫುಲ್ ಅಷ್ಟು ಕಡ್ಡಿ ಮೊಟ್ಟೆ ಅದು.
ಇದು ಮೇಲ್ಗಡೆ ಹನಿ ಆಗ್ತದಾ, ಕಡೆ ಕೆಳಗಡೆ ಮೊಟ್ಟೆ ಆಗ್ತದಾ ಇದರಲ್ಲಿ?
ಇಲ್ಲಿ ಹನಿ ಇರುತ್ತೆ ಇದಿಷ್ಟು, ಇಲ್ಲಿ ಒಂದು ಸ್ವಲ್ಪ ಪರಾಗ ಇರುತ್ತೆ, ಆ ನಂತರ ಕೆಳಗೆಲ್ಲ ಮೊಟ್ಟೆ ಇರೋದು ಪೂರ್ತಿ.
ಮೇಲ್ಗಡೆ ಮ ಹಾಂ ಹಾಂ, ಅಂದರೆ ಈಗ ಹನಿ ಪರಾಗ ಕಡೆಗೆ ಇದು ಅದು ಮಿಶ್ರದಲ್ಲಿ ಏನಾಗ್ತದೆ ಅಂದರೆ ಫಸ್ಟಿಗೆ ಪರಾಗ ಇಟ್ಟಿರ್ತದೆ, ಕಡೆಗೆ ಮಿಡ್ಲಿಗೆ ಡಿಫ್ರೆನ್ಸ್ ಅಲ್ಲ.
ಹಾಂ, ಅಂದರೆ ಇವಾಗ ಹಾಂ ಮೇಸ್ತ್ರಿ ಫುಲ್ ಡಿಫ್ರೆನ್ಸು. ಹಾಂ, ಇದೆಲ್ಲ ಮೊಟ್ಟೆ ಅದು, ಅದಷ್ಟು ಮೊಟ್ಟೆ ಅದು.
ಹಾಂ ಹಾಂ ಹಾಂ
ಇನ್ನೊಂದು ನಾಲ್ಕು ದಿನದಲ್ಲಿ ಅವೆಲ್ಲ ಸೀಲ್ ಆಗ್ತದೆ ಸುಮಾರು ನಾಲ್ಕೈದು ದಿನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಯಾವಾಗಲೂ ಮಧ್ಯ ಇರ್ಬೇಕು. ಇಷ್ಟು ಡೆವಲಪ್ ಆಯ್ತು ಅಂತಂದರೆ ಇದನ್ನ ಮಧ್ಯೆ ಹಾಕ್ಕೊಟ್ಬಿಟ್ರೆ ಒಂದು ಎರಡು ಮೂರು ದಿನದಲ್ಲಿ ಫುಲ್ ಆಗಿಬಿಡ್ತದೆ, ಇಡೀ ಇಡೀ ಏರಿನೂ ಕೊಟ್ಬಿಡ್ತಾವೆ ಅವು.
ಹಾಂ ಹಾಂ, ಈಗ ರಾಣಿ ಹಾರೋದಿಲ್ಲ ಇವಾಗ ಅದರಿಂದ?
ಇಲ್ಲ ಇಲ್ಲ, ರಾಣಿ ಹಾರೋದಿಲ್ಲ. ಇವಾಗ ಮೊಟ್ಟೆಗಳಿದ್ದರೆ ಯಾವುದೇ ಕಾರಣಕ್ಕೂ ಜೇನು ಹಾರೋಗೋದಿಲ್ಲ.
ಹಾಂ ಹಾಂ, ಮೊಟ್ಟೆ ಇದ್ರೆ ಅಲ್ಲ, ಹಿಂಗೆ ಕಡ್ಡಿ ಮೊಟ್ಟೆ ಇರಬೇಕು.
ಹಾಂ, ಮೊಟ್ಟೆಗಳು ಮರಿ ಮೊಟ್ಟೆ ಎಲ್ಲದೂ ಇದ್ದರೆ.
ನೀವು ಪಾಲು ಮಾಡ್ಬೇಕಾದ್ರೆ ಕಡ್ಡಿ ಮೊಟ್ಟೆ ಇರಲೇಬೇಕಾ?
ಹೌದೌದು ಹೌದೌದು, ಪಾಲು ಮಾಡುವ ಕಡ್ಡಿ ಮೊಟ್ಟೆ ಇರಲೇಬೇಕು, ಇಲ್ಲಾಂದರೆ ಅವು ರಾಣಿ ಮಾಡ್ಕೊಳ್ಳಿಕ್ಕಾಗಲ್ಲ.
ಈಗ ಇದರಲ್ಲಿ ಮತ್ತೆ ಕಡ್ಡಿ ಮೊಟ್ಟೆ ಇರ್ತದಾ ಈಗ ನಿಮಗೆ?
ಹೌದು, ಇದ್ರಲ್ಲಿರುತ್ತೆ.
ಇದರ ಈಗ ಪಾಲು ಮಾಡಿ ಎಲ್ಲ ಅದರಲ್ಲಿ ಹಾಕ್ಬಿಟ್ರಲ್ಲ, ಮತ್ತೆ ನಿಮಗೆ ಇದರಲ್ಲಿ
ಇದ್ರಲ್ಲಿ ಎರಡು ಈ ಈ ಫ್ರೇಮ್ ಈ ಫ್ರೇಮು ಸಿಗುತ್ತಲ್ಲ ಈಗ ನನಗೆ, ಎರಡು ಫ್ರೇಮ್ ಸಾಕು ನನಗೆ.
ಎರಡು ಫ್ರೇಮ್ ಸಿಗ್ತಾ ಸಾಕಷ್ಟಾ?
ಹಾಂ ಸಾಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎಡ್ಜ ಎಡ್ಜಲ್ಲಿದೆ ನೋಡಿರಿ, ಇಲ್ಲಿ ಕಡ್ಡಿ ಮೊಟ್ಟೆ.
ಇದು ಚಲೋ ಉಂಟು, ತುಂಬ ಉಂಟು.
ಇದನ್ನೇ ರಾಣಿ ಶೆಲ್ ಮಾಡ್ತಾವೆ ಅವು.
ಹಾಂ ಹಾಂ, ಅದು ಆಗಬೇಕಲ್ಲ, ಒಂದು ಕೋನ್ ಆಕಾರದಲ್ಲಿ ಆಗಬೇಕಲ್ಲ ಅದು.
ಹಾಂ, ಅದೇನಾಗುತ್ತೆ ಮಾಡ್ಕೊಳ್ತಾವೆ ಅವು, ಇನ್ನು ಮೇಲೆ ಆಗುತ್ತೆ.
ಹಾಂ ಹಾಂ,
ಇಲ್ಲ ನಾನು ಬೇರೆ ಯಾವ್ದಾದ್ರು ಬಾಕ್ಸಲ್ಲಿ ಮಾಡಿರೋದ್ರ ಇವಾಗ ಇವಾಗ ಡಿವೈಡ್ ಮಾಡಿರೋದು, ಮೊನ್ನೆ ಅವ್ರಿಗೆ ಕೊಡ್ಬೇಕಿದ್ರೆ ಡಿವೈಡ್ ಮಾಡಿದ್ನಲ್ಲ, ಹಾಂ ಅದ್ರಲ್ಲಿ ಇದ್ದಿದ್ದನ್ನು ಹಾಂ
ಕೋನ್ ಇರ್ತದಲ್ಲ, ಹಾಗೆ ಮಾಡ್ಬೋದಲ್ಲ ಅದ್ರಲ್ಲಿ ಆಗಿದ್ದು ನೀವು ಇದರೆಲ್ಲ ಹಾಕಿ ಮಾಡ್ತೀರಿ. ಈ ಮೂರು ಫ್ರೇಮ್ ಇದರಲ್ಲಿ ಇಟ್ಕೊಂಡ್ರಿ ನೀವು.
ಇನ್ನೊಂದು ಹಾಕ್ತೀನಿ ಅದಕ್ಕೆ.
ಹಾಂ, ಹಾಕ್ತೀರಾ?
ಹಾಂ ಹಾಂ ಎರಡೇ ಇಡ್ತೀನಿ ಸಾಕು,
ಎರಡು ಫ್ರೇಮ್ ಅಷ್ಟೇ ಇದರಲ್ಲಿ ಇಡೋದಾ? ಈಗ ನಮ್ಮ ಹಿಂಗೆ ಜಾಗ ಇಲ್ಲ ಅಂದರೆ ಇಲ್ಲಿಂದ ಈಗ ಈಗ ಒಂದು ಕಿಲೋಮೀಟರ್ ದೂರ ಇಡ್ಲಿಕ್ಕಾಗಲಿಲ್ಲ ಅಂದರೆ ಮತ್ತೆ ಡಿವೈಡ್ ಹೆಂಗೆ ಮಾಡೋದು ಅವಾಗ?
ತೊಂದರೆ ಇಲ್ಲ. ಇದರಲ್ಲಿ ಮೂಲ ಜಾಗದಲ್ಲಿ ಸ್ವಲ್ಪ ಕಡಿಮೆ ನೊಣ ಇಟ್ಟು ಹೊಸ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ತಗೊಂಡೋಗಿ ಇಟ್ಬಿಟ್ರೆ.
ಹಾಂ ಹಾಂ, ಆಟೋಮೆಟಿಕ್ ಆಗ್ತದೆ ಅದು.
ಹಾಂ, ಇವಾಗ ನಾನು ಹಾಕಿರೋ ಐದು ಫ್ರೇಮ್ ಆದರೂ ನೊಣಗಳು ನಾಲ್ಕು ಫ್ರೇಮ್ ಐದು ಫ್ರೇ ಇದು
ಅಲ್ಲ, ಈಗ ನೀವು ರಾಣಿ ರಾಣಿ ಇದ್ದಿದ್ದ ಜಾಗದಲ್ಲಿ ಕಡಿಮೆ ಫ್ರೇಮ್ ಇರಬೇಕಾ?
ರಾಣಿ ಜೊತೆ ಹೊರಗಡೆ ತಗೊಂಡು ಹೋಗ್ತೀನಿ.
ಅದು ಗೊತ್ತಾಯ್ತು ಅದೇ, ಬಟ್ ಅದು ಈ ಜಾಸ್ತಿ ಅಲ್ಲ, ಜಾಸ್ತಿ ಇಟ್ಕೊತೀರಾ ನೀವು?
ಹಾಂ ಹಾಂ, ಅದರಲ್ಲಿ ಸ್ವಲ್ಪ ಜಾಸ್ತಿ ಇಟ್ಕೊಳ್ತೀನಿ. ಹಾಂ, ಹೊಸ ಜಾಗಕ್ಕೆ ಜಾಸ್ತಿ, ಈ ಮೂಲ ಜಾಗದಲ್ಲಿ ಕಡಿಮೆ ನೊಣಗಳು.
ಮೂ ಜಾಗದ ಮೇಲೆ ಡಿಪೆಂಡ್ ಅಲ್ಲ.
ಹಾಂ, ಮೂಲ ಜಾಗಕ್ಕೆ ನಾಳೆ ಒಂದಷ್ಟು ನೊಣಗಳು ಬರ್ತವೆ. ಅವು ಹೂ ಕೊಯ್ಲಿಕ್ಕೆ ಹೋದವು, ನಾಳೆ ಒಂದಷ್ಟು ನೊಣಗಳು ಮೂಲ ಜಾಗಕ್ಕೆ ಬರ್ತವೆ.
ಬರ್ತದಾ? ಹಾಂ ಹಾಂ. ಹೊಸದು ಬರ್ತದಾ ಮತ್ತೆ?
ಹಾಂ,
ಈಗ ಎಷ್ಟು ಟೋಟ್ಲ? ಆ ಐದು ಫ್ರೇಮ್ ಹಾಕಿದ್ದೀರಿ?
ನಾನು ಹಾಕಿರೋದು ಐದು, ಅಂದರೆ ಎರಿ ಇರೋದು ನಾಲ್ಕು ಫ್ರೇಮ್ ಮಾತ್ರ.
ಹ್ಞೂ. ಹಾಂ ಹಾಂ.
ಒಂದು ಈಗ ನೊಣಗಳಿದಾವಲ್ಲ, ಅದಕ್ಕೆ ಬೇಗ ಬಳಸ್ತವೆ ಅದನ್ನು.
ಹ್ಞೂ ಹ್ಞೂ. ಎಷ್ಟು ಟೋಟ್ಲ್ ಆರು ಫ್ರೇಮಿಂದ ಇದು?
ಹಾಂ, ಆರು ಫ್ರೇಮ್ ಬಾಕ್ಸ್ ಇದು.
ಇದು ಅದು ಬಿದ್ದು.
ಎಲ್ಲಿ ಟಿ ಎಸ್ ಎಸ್ ಅಲ್ಲಿ ತಗೊಂಡಿದ್ದ?
ಹೌದು, ಅದೇ ಬಿದ್ದು ಹೋಗೋದಿಲ್ಲ ಇದು, ಅದಕ್ಕೆ ಸರಿ ಕೂರ್ತದಲ್ಲ?
ಹ್ಞೂ, ಕೊಡ್ತೇವೆ ಕೊಡ್ತೇವೆ ಕೊಡಿಸ್ತೇವೆ.